ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ರಾಜ್ಯದ ಸುಮಾರು 15 ಲಕ್ಷ ವಿಕಲಚೇತನರಿದ್ದು, ಅದರಲ್ಲಿ ನಮ್ಮ ದೃಷ್ಟಿ ವಿಕಲಚೇತನರು ಕೂಡ ಬಹುಸಂಖ್ಯಾತರಾಗಿದ್ದಾರೆ. ಇವರ ಕುರಿತು ಒಂದು ಸುದ್ದಿ ಬರ್ತಾ ಇದೆ ಬೆಂಗಳೂರಿನಿಂದ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ಪ್ರತಿದಿನ ವೀಕ್ಷಿಸಿ, ಲೈಕ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. ಬ್ರೈಲ್ ಇದು ದೃಷ್ಟಿಹೀನರು ಬಳಸುವ ಸ್ಪರ್ಶ ಬರವಣಿಗೆ ವ್ಯವಸ್ಥೆ. ವಿಶೇಷ ಚೇತನರು ಅಥವಾ ಕಡಿಮೆ ದೃಷ್ಟಿ ಹೊಂದಿರುವವರು ಉಬ್ಬು ಕಾಗದದ ಮೇಲೆ ಅಥವಾ ಕಂಪ್ಯೂಟರ್ ಇಲ್ಲವೇ ಸ್ಮಾರ್ಟ್ಫೋನ್ ಸಾಧನಗಳಿಂದ ಬ್ರೈಲ್ ಡಿಸ್ಪ್ಲೇಗಳನ್ನು ಬಳಸುವ ಮೂಲಕ ಓದಬಹುದು, ಸಂವಹನ ನಡೆಸಬಹುದು. ಆರಂಭಿಕ ಶಿಕ್ಷಣವನ್ನು ಬ್ರೈಲ್ ಲಿಪಿಯಲ್ಲಿ ಕಲಿಯುವ ದೃಷ್ಟಿ ವಿಕಲಚೇತನರಿಗೆ ಗ್ರಹಿಕಾ ಸಾಮರ್ಥ್ಯ ಹೆಚ್ಚಿರುತ್ತದೆ. ಈ ದೃಷ್ಟಿ ವಿಕಲಚೇತನರಲ್ಲಿ ಸಾಕ್ಷರತೆ, ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಬ್ರೈಲ್ ಶಿಕ್ಷಣ ನಿರ್ಣಾಯಕವಾಗಿದೆ. ಹೊಸ ತಂತ್ರಜ್ಞಾನವನ್ನು ವಿಕಾಸದ ಹೊರತಾಗಿಯೂ ಮಾಹಿತಿಯನ್ನು ಗಟ್ಟಿಯಾಗಿ ಓದುವ ಸ್ಕ್ರೀನ್ ರೀಡರ್ ಸಾಫ್ಟ್ವೇರ್ ಸೇರಿ ಬ್ರೈಲ್ ಅಂಧರಿಗೆ ಕಾಗುಣಿತ, ವಿರಾಮಚಿಹ್ನೆ, ಲಿಖಿತ ಭಾಷೆ ಮತ್ತಿತರ ಅಂಶವನ್ನು ಆಡಿಯೋ ಮೂಲಕ ಪರಿಚಯಿಸುತ್ತಿದೆ. ವಿಶ್ವ ಬ್ರೈಲ್ ದಿನಾಚರಣೆ. ಬ್ರೈಲ್ ಲಿಪಿಯನ್ನು ಅವಿಷ್ಕಾರ ಮಾಡಿದ ಲೂಯಿ ಬ್ರೈಲ್ ಅವರ ಜನ್ಮದಿನ 1809ರ ಜನವರಿ 4. ಈ ದಿನವನ್ನು ವಿಶ್ವಸಂಸ್ಥೆ ಸಾಮಾನ್ಯ ಸಭೆಯು ವಿಶ್ವ ಬ್ರೈಲ್ ದಿನವನ್ನಾಗಿ ಆಚರಿಸಲು 2018ರಲ್ಲಿ ನಿರ್ಧರಿಸಿತು. 2019ರ ಜನವರಿ 4ರಂದು ಮೊದಲ ವಿಶ್ವ ಬ್ರೈಲ್ ದಿನವನ್ನಾಗಿ ಆಚರಿಸಲಾಯಿತು. ಬ್ರೈಲ್ ಸಾಕ್ಷರತೆಯನ್ನು ಉತ್ತೇಜಿಸುವುದು, ಇತರರಂತೆ ತಾವು ಮಾಹಿತಿ, ಶಿಕ್ಷಣ ಪಡೆಯಲು ದೃಷ್ಟಿಹೀನ ವ್ಯಕ್ತಿಗಳನ್ನು ಪ್ರೇರೇಪಿಸುವುದು ಈ ದಿನದ ಮುಖ್ಯ ಉದ್ದೇಶ. ಬ್ರೈಲ್ನ ಮಹತ್ವ ಕುರಿತು ಈ ದಿನದಂದು ಜಾಗೃತಿ ಮೂಡಿಸಲಾಗುತ್ತದೆ. ಲೂಯಿಸ್ ಬ್ರೈಲ್ ಸಾಧನೆ. ಫ್ರಾನ್ಸ್ನ ಕೂಪರೆ ಎಂಬ ಹಳ್ಳಿಯಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದವರು ಲೂಯಿ ಬ್ರೈಲ್. ಅವರು ಆವಿಷ್ಕರಿಸಿದ ಬ್ರೈಲ್ ಭಾಷೆ ಇಂದು ಜಗತ್ತಿನಾದ್ಯಂತ ಅಂಧರ ಪಾಲಿಗೆ ವರದಾನವಾಗಿದೆ. ಸ್ವತಃ ಅಂಧರಾಗಿದ್ದು ಲೂಯಿ ಬ್ರೈಲ್ ತಮ್ಮ 15ನೇ ವಯಸ್ಸಿನಲ್ಲಿ ಈ ಸಾಧನೆಯನ್ನು ಮಾಡಿದರು. ಸತತ 8 ವರ್ಷಗಳ ಕಠಿಣ ಪರಿಶ್ರಮದಿಂದ ತಾವು ಆವಿಷ್ಕರಿಸಿದ ಕೋಡ್ ಭಾಷೆಗೆ ಅನೇಕ ತಿದ್ದುಪಡಿಗಳನ್ನು ಮಾಡಿದರು. 1829ರ ಹೊತ್ತಿಗೆ 6 ಅಂಶಗಳ ಆಧಾರದ ಮೇಲೆ ಅವರ ಲಿಪಿಯನ್ನು ಸಿದ್ಧಪಡಿಸಲಾಯಿತು. ಅದಾದ ನಂತರ ಎಲ್ಲ ಮಕ್ಕಳಿಗೂ ಅದನ್ನು ಪರಿಚಯಿಸಲಾಯಿತು. ನಂತರ ಅದು ದೃಷ್ಟಿಹೀನರಿಗೆ ಉತ್ತಮ ಭಾಷೆಯಾಗಿ ಹೊರಹೊಮ್ಮಿತು. ಬ್ರೈಲ್ ಲಿಪಿ 1951ರಲ್ಲಿ ಭಾರತವನ್ನು ಪ್ರವೇಶಿಸಿತು. ಕೆಲವು ಸಾಂಕೇತಿಕ ಬದಲಾವಣೆಗಳೊಂದಿಗೆ ಕನ್ನಡವೂ ಸೇರಿ ಭಾರತೀಯ ಭಾಷೆಗಳಲ್ಲಿ ಬ್ರೈಲ್ ಲಿಪಿಯನ್ನು ಅಳವಡಿಸಲಾಯಿತು. ಕಾಲ ಕಳೆದಂತೆ ಬ್ರೈಲ್ ಲಿಪಿಯನ್ನು ಗಣಕಯಂತ್ರಕ್ಕೂ ಅಳವಡಿಸಿ ಬ್ರೈಲ್ ಮುದ್ರಣ ಯಂತ್ರಗಳಿಂದ ಅನೇಕ ಪುಸ್ತಕಗಳನ್ನು ಮುದ್ರಿಸಲಾಯಿತು. ಪ್ರಸಕ್ತ ಅಂಧರಿಗಾಗಿ ಪುಸ್ತಕ, ಶೈಕ್ಷಣಿಕ ಸಾಮಗ್ರಿ, ಬ್ಲೈಂಡ್ ಸ್ಪೀಕ್ ಇತ್ಯಾದಿ ವಸ್ತುಗಳ ಉತ್ತರಾಖಂಡದ ಡೆಹ್ರಾಡೂನ್ನಲ್ಲಿ National Institute of Visual Handicapped ಮುಖಾಂತರ ದೇಶಾದ್ಯಂತ ಪೂರೈಸಲಾಗುತ್ತಿದೆ.
100 ವರ್ಷ ಬೇಕಾದವು. ಬೈಲ್ ಲಿಪಿಗೆ ಮಾನ್ಯತೆ ಪಡೆಯುವಲ್ಲಿ ಬಹಳಷ್ಟು ಸಮಸ್ಯೆಗಳು ಎದುರಾದವು. ಮೊದಲಿಗೆ ಶಿಕ್ಷಣ ತಜ್ಞರು ಬ್ರೈಲ್ ಭಾಷೆಯನ್ನು ಗುರುತಿಸಲೇ ಇಲ್ಲ. ಬೆರಳುಗಳು ಪುಸ್ತಕದ ಪುಟಗಳ ಮೇಲೆ ಚಲಿಸುವಂತೆ ಮಾಡಿ ಅದನ್ನು ಸ್ಪರ್ಶಿಸುತ್ತಾ ಅವರಿಗೆ ಅಕ್ಷರದ ಆಕಾರ ಹಾಗೂ ಅದರ ರೂಪವನ್ನು ಗುರುತಿಸುತ್ತಾ ಸಾಗುವಂತೆ ಮಾಡಬೇಕು. ಆಗ ಅವರು ಬ್ರೈಲ್ ಅಕ್ಷರಗಳನ್ನು ಕಲಿಯುತ್ತಾ ಹೋಗುತ್ತಾರೆ. ಆದರೆ ಈ ಲಿಪಿ ಅಧಿಕೃತ ಮನ್ನಣೆ ಪಡೆಯುವುದು ಲೂಯಿಸ್ ಕಣ್ಣಾರೆ ನೋಡಲು ಸಾಧ್ಯವಾಗಲೇ ಇಲ್ಲ. ಅವರು ಮೃತಪಟ್ಟು 100 ವರ್ಷಗಳ ನಂತರ ಈ ಭಾಷೆಗೆ ಮಾನ್ಯತೆ ದೊರೆಯಿತು. ರಾಜ್ಯದಲ್ಲಿ 15 ಲಕ್ಷಕ್ಕೂ ಅಧಿಕ ವಿಶೇಷಚೇತನರಿದ್ದು, ಅವರಲ್ಲಿ ಸುಮಾರು 4 ಲಕ್ಷ ದೃಷ್ಟಿ ವಿಶೇಷಚೇತನರಿದ್ದಾರೆ. ಆದರೆ ಇವರಲ್ಲಿ ಬಹುತೇಕರಿಗೆ ಶಿಕ್ಷಣ ಪಡೆಯುವ ಅವಕಾಶ ಬಗ್ಗೆ ಮಾಹಿತಿಯೇ ಇಲ್ಲ. ಹಾಗಾಗಿ ತಂತ್ರಜ್ಞಾನ ಬೆಳೆದಿದ್ದರೂ ಬ್ರೈಲ್ ಲಿಪಿ ಸೇರಿ ವಿಶೇಷಚೇತನರಿಗೆ ಶಿಕ್ಷಣ ಪಡೆಯಲು ಇರುವ ಅವಕಾಶಗಳು ಹಾಗೂ ಸೌಲಭ್ಯ ಕುರಿತು ಸಮರ್ಪಕ ಮಾಹಿತಿ ಇಲ್ಲ. ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಈ ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡಬೇಕಿದೆ ಎನ್ನುತ್ತಾರೆ ಸಮರ್ಥನಂ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಮಹಾಂತೇಶ್. ದೃಷ್ಟಿ ವಿಕಲಚೇತನರಿಗೆ ಬಸ್ಸು, ರೈಲುಗಳಲ್ಲಿ ನಿರ್ದಿಷ್ಟ ಸ್ಥಳ ಮೀಸಲಿಡಬೇಕು. ಆಸ್ಪತ್ರೆ, ನ್ಯಾಯಾಲಯ, ಶಾಲಾ ಕಾಲೇಜು, ಸರ್ಕಾರಿ ಕಚೇರಿಗಳು ಮುಂತಾದ ಸಾರ್ವಜನಿಕ ಕಟ್ಟಡಗಳಲ್ಲಿ ಸುಗಮವಾಗಿ ಓಡಾಡಲು ಅನುಕೂಲವಾಗುವಂತೆ ಪೂರಕ ಸೌಲಭ್ಯ ಹಾಗೂ ಪರಿಕರಗಳನ್ನು ಒದಗಿಸಬೇಕು. ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಪುಸ್ತಕಗಳು, ಕನ್ನಡ ಸಾಹಿತ್ಯ ಗ್ರಂಥಗಳು ಹೆಚ್ಚು ಹೆಚ್ಚು ಬ್ರೈಲ್ ಲಿಪಿಯಲ್ಲಿ ಮುದ್ರಣವಾಗಬೇಕೆನ್ನುತ್ತಾರೆ ಸಮರ್ಥನಂ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಮಹಾಂತೇಶ್.